ಮರೋಡಿ ಕೆಳಗಿನ ಮನಕ್ಕೆ ಶಣ್ಣಿ ಪೂಜಾರ ಒಂದನೇ ನಂಬರ್ ಇರಲು ಚೆನ್ನೈ ಕರೆಟ್ ಕೋಟಿ ಕರೆಟ್ ಇರುವಲ್ ಪಾಣಿಲ ಬಾಡ ಪೂಜಾರ ಒಂದನೇ ನಂಬರ್ ಇರಲು ನಾಯರ್ದ ಮಲ್ಲ ವಿಭಾಗದ ಕ್ವಾರ್ಟರ್ ಫೈನಲ್ ಸುರತ್ ಸಾಲು. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಇರುವಲ್ ಪಾಣಿಲ ಬಾಡ ಪೂಜಾರನ ಒಂದನೇ ನಂಬರ್ ಇರಲು 11:87 12:20. ಅವು ಪೂರ್ತಿ ಹೊಸ್ಮಾರು ಸೂರ್ಯಶ್ರೀ ದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ಬೆಳ್ಳಿಪಾಡಿ ಕೈಪದಕ್ಲು ನಾಯರದ ಮಲ್ಲ ವಿಭಾಗದ ಕ್ವಾರ್ಟರ್ ಫೈನಲ್ the ಎರಡನೇ ಸಾಲು. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನಲ್ಲು 11:29 11:53. ಕಕ್ಕೆಪದ ಪೆರ್ನಾಲ್ದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ಬೋಳದ ಗುತ್ತು ಬಿ ನಾಯರದ ಮಲ್ಲ ವಿಭಾಗದ ಕ್ವಾರ್ಟರ್ ಫೈನಲ್ ಮೂರನೇ ಸಾಲು. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಕಕೆಪುದ ಪೆರಂಗಾಲು ಬಾಬು ತನಿಯಪ್ಪ ಗೌಡ್ರನೆಲ್ಲು 11:25 11:32.
ಕೋಟಿ ಕರೆ ತೊಡರ್ ಪಂಚಶಕ್ತಿ ಬಾಜಿಲ ಶ್ಲೋಕ ರಂಜಿತ ಪೂಜಾರಿಗೆ ಚೆನ್ನೈ ಕರೆ ಇರುವಲ್ ಬಾಣಿಲ ಬಡ ಪೂಜಾರ 15 ನಂಬರ್ ದರ್ಲೆಗೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ತೊಡಾರ್ ಪಂಚಶಕ್ತಿ ಬಾಜಿಲ ಶ್ಲೋಕ ರಂಜಿತ ಪೂಜಾರನರ್ಲು 11:40 11:74.